ನಮ್ಮನ್ನು ಎದುರಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ? ಓಡಿಸಿ.
ಬಿಗ್ ಬಾಸ್ಗೆ ಬಿಸಿ ತುಪ್ಪವಾದ್ರ ವಕೀಲ್ ಸಾಹೇಬ್. ಹಾಗಾದರೆ ಕಲರ್ಸ್ ಕನ್ನಡದವರು ಮಾಡಿದ್ದೇ ತಪ್ಪಾಯ್ತಾ? ಬಿಗ್ ಬಾಸ್ಗೆ ಲಾಯರ್ ಜಗದೀಶ್ ಅವರನ್ನು ಕರೆಸಿದ್ದೇ ತಪ್ಪಾಯ್ತಾ? ಬಿಗ್ ಬಾಸ್ ಸೀಕ್ರೆಟ್ ಎಲ್ಲ ಬಯಲಾಗುತ್ತಾ? ಓಕೆ, ಬಿಗ್ ಬಾಸ್ ರಿಯಾಲಿಟಿ ಶೋನಲ್ಲಿ ಆರಂಭದಲ್ಲೇ ಕಂಟಕ ಎದುರಾಯ್ತು. ಹಾಗಾದರೆ ಬಿಗ್ ಬಾಸ್ ಸ್ಕ್ರಿಪ್ಟೆಡ್ ಶೋನ 3 ದಿನದಲ್ಲಿ ಬಿಗ್ ಬಾಸ್ ಶೋಗೆ ಸೆಡ್ ಹೊಡೆದು ನಿಂತಿದ್ದಾರೆ ಜಗದೀಶ್. ಸೊ ಈಗ ಸಿಡಿಯಲು ಕಾರಣ ಆದರೂ ಏನು? ಬಿಗ್ ಬಾಸ್ ನಾಶ ಮಾಡ್ತೀನಿ ಅಂತ ಹೇಳ್ತಾ ಇರೋದು ಯಾಕೆ? ಹೊರಗೆ ಬಿಗ್ ಬಾಸ್ ಶೋ ಎಕ್ಸ್ಪೋಸ್ ಮಾಡ್ತೀನಿ ಅಂತ ತೊಡೆ ತೊಟ್ಟಿದ್ದಾರೆ ಜಗದೀಶ್. ಹಾಗಾದರೆ ಬಿಗ್ ಬಾಸ್ ಶೋ ಬಗ್ಗೆ ಹಿಂಗೆ ಕೆಟ್ಟದಾಗಿ ಮಾತಾಡೋರನ್ನ ಯಾರನ್ನೂ ಕೂಡ ಇಟ್ಕೊಳೋದಿಲ್ಲ. ಹಾಗಾದರೆ ಜಗದೀಶ್ ಬಿಗ್ ಬಾಸ್ ಮನೆಯಿಂದ ಈ ವಾರನೇ ಹೊರಗೆ ಬರ್ತಾರಾ? ಸೊ ಯಾಕಪ್ಪ ಅಂದರೆ ಬಿಗ್ ಬಾಸ್ ಬಗ್ಗೆ ಯಾರೇ ಕೆಟ್ಟ ಮಾತಾಡಿದರೂ ಕೂಡ ಸುದೀಪ್ ಅವ್ರಿಗಿರ್ಬೋದು, ಬಿಗ್ ಬಾಸ್ ರಿಯಾಲಿಟಿ ಶೋ ಸಂಯೋಜಕರಿದ್ದಾರಲ್ಲ ಅವ್ರಿಗೆ ಇರ್ಬೋದು, ಯಾರಿಗೂ ಕೂಡ ಬಿಗ್ ಬಾಸ್ ಶೋ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ, ಬಿಗ್ ಬಾಸಲ್ಲೇ ಎತ್ಕೊಂಡು ಬಿಗ್ ಬಾಸ್ ಶೋ ಬಗ್ಗೆ ಕೆಟ್ಟದಾಗಿ ಮಾತಾಡಿದರೆ ಯಾರಿಗೂ ಕೂಡ ಇಷ್ಟ ಆಗಲ್ಲ. ಹಾಗಾಗಿ ಬಿಗ್ ಬಾಸ್ ಶೋ ಇಂದ ಲಾಯರ್ ಜಗದೀಶ್ ಹೊರಗೆ ಬರ್ತಾರ ಏನು ಅಥವಾ ಎಲ್ಲರ ಪ್ರಶ್ನೆಗೂ ಕೂಡ ಇದೇ ವಿಡಿಯೋದಲ್ಲಿ ನಾವು ಉತ್ತರ ನೋಡ್ತಾ ಹೋಗೋಣ. ಹೌದು, ಎಲ್ಲರೂ ಕೂಡ ಹೇಳ್ತಾರೆ ಬಿಗ್ ಬಾಸ್ ಶೋ ಅನ್ನೋದು ಒಂದು ಸ್ಕ್ರಿಪ್ಟೆಡ್ ಶೋ, ಹಾಗೆ ಹೀಗೆ ಅಂತ ಎಲ್ಲರೂ ಕೂಡ ಹೇಳ್ತಾರೆ. ಆದರೆ ಬಿಗ್ ಬಾಸ್ ಶೋ ಸ್ಕ್ರಿಪ್ಟೆಡ್ ಅಥವಾ ಅಲ್ವಾ? ಲಾಯರ್ ಜಗದೀಶ್ ಹೊರಗೆ ಒಂದು ಸಲ ಹೊರಗೆ ಬಂದರೆ ಸೊ ಎಲ್ಲವೂ ಕೂಡ ಲಾಯರ್ ಜಗದೀಶ್ ಹೆಂಗೆ ಅಂದರೆ ನೇರ ದಿಟ್ಟ ನಿರಂತರ ಅನ್ನೋ ಹಾಗೆ ಲಾಯರ್ ಜಗದೀಶ್ ಪ್ರತಿಯೊಂದು ಕೂಡ ನೇರ ದಿಟ್ಟ ನಿರಂತರ ಹೆಂಗೋ ಅವರು ಕೂಡ ಪ್ರತಿಯೊಂದನ್ನು ಕೂಡ ನಿಮಗೆ ರಿವೀಲ್ ಮಾಡ್ತಾರೆ. ಏನಾದರೂ ಮೊದಲೇ ವಾರ ಹೊರಗೆ ಬಂದರೆ ಮಾತ್ರ ಇದೆಲ್ಲ ರಿವೀಲ್ ಆಗೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಹೈಡ್ ಆಗುತ್ತೆ. ಓಕೆನಾ? ಮೊದಲೇ ವಾರ ಏನಾದರೂ ಜಗದೀಶ್ಗೆ ಯಾರು ಓಟ್ ಹಾಕ್ತಾ ಇದ್ದರೆ ಏನಾದರೂ ಹೊರಗೆ ಬಂದರೆ ಅವರೆಲ್ಲದನ್ನು ಕೂಡ ರಿವೀಲ್ ಮಾಡ್ತಾರೆ. ಅಸಲಿಗೆ ಬಿಗ್ ಬಾಸ್ ಶೋ ಅನ್ನೋದು ಒಂದು ಸೈಕಾಲಜಿಕಲ್ ಗೇಮ್. ಸೊ ನೋಡುಗರ ಮೆಂಟಾಲಿಟಿ ಮೇಲೆ ಒಳಗೊಳ್ಳುತ್ತೆ. ಓಕೆನಾ? ಸೊ ಅಲ್ಲಿರ್ತಕ್ಕಂಥವ್ರು ಎಲ್ಲ ಕಂಟೆಸ್ಟೆಂಟ್ಗಳು ಕೂಡ ತಮ್ಮ ಸ್ವತಂತ್ರವನ್ನು ಕಳೆದುಕೊಳ್ತಾರೆ. ಬಿಗ್ ಬಾಸ್ ಹೇಳ್ತಕ್ಕಂಥ ಆಜ್ಞೆಯನ್ನು ಕೂಡ ಪಾಲಿಸ್ತಾರೆ. ಅದರ ನಡುವೆ ಚಿತ್ರ ವಿಚಿತ್ರ ಟಾಸ್ಕ್ಗಳನ್ನ ಆಡಿ ಬಿಗ್ ಬಾಸ್ ಸ್ಪರ್ಧಿಗಳು ಸುಸ್ತೋ ಸುಸ್ತು. ಅದರ ನಡುವೆಯೂ ಪ್ರೇಕ್ಷಕರ ಮನವನ್ನು ಗೆಲ್ಲಬೇಕಲ್ಲ, ಪ್ರೇಕ್ಷಕರ ಮನವನ್ನು ಗೆಲ್ಲೋದು ಒಂದು ಟಾಸ್ಕು. ಕಳೆದ ವರ್ಷದಿಂದ ನಮ್ಮ ಬಿಗ್ ಬಾಸ್ ಕನ್ನಡ ಏನೋ ಒಂದು ಸ್ವಲ್ಪ ಚೆನ್ನಾಗಿದೆ ಅಂತ ಎಲ್ಲರೂ ಅಂದ್ಕೊಳ್ತಿದ್ರು. ಕಳೆದ ವರ್ಷದಿಂದ ವರಸೆನೇ ಚೇಂಜ್ ಆಗಿದೆ. ಬಿಗ್ ಬಾಸ್ ಅಂದ ತಕ್ಷಣ ಜಗಳ, ಜಗಳ ಅಂದ ತಕ್ಷಣ Bigg Boss fighting fighting fighting. Okay, last year ನೀವು ನೋಡಿರ್ಬೋದು, ಸಂಗೀತ ಅಂತೂ ಜಗಳ ಅಂದರೆ ಸಂಗೀತ, ಸಂಗೀತ ಅಂದರೆ ಜಗಳ. ವಿನಯ್ ಸಂಗೀತ ನೋಡಿರ್ಬೋದು. ಮೊದಲೇ ದಿನದಿಂದಲೇ ಸ್ವರ್ಗ ನರಕ ಅಂತ ಹೇಳಿ ಸೊ ಎರಡು ಕೆಟಗರಿಯನ್ನು ಮಾಡ್ತಾರೆ. ಸೊ ಅದ್ರ ನಡುವೆನೇ ಕಿಚ್ಚತ್ಸ್ಬಿಟ್ಟಿರ್ತಾರೆ ಬಿಗ್ ಬಾಸ್ ಅವರು. ಓಕೆನಾ? ಯಾರು ಸ್ವರ್ಗ ಮತ್ತು ನರಕಗಳ ನಡುವೆ ಆ ಕಿಚ್ಚು ದಗದಗ ಉರಿದು ಬಿಗ್ ಬಾಸ್ ಶೋನೇ ನಿಲ್ಲಿಸ್ತೀನಿ ಅಂತ ಹೇಳಿ ಲಾಯರ್ ಜಗದೀಶ್ ಓಡಾಡ್ತಾ ಇದ್ದಾರೆ. ಓಕೆ, ಸ್ವರ್ಗ ನಿವಾಸಿಯಾದ ಲಾಯರ್ ಜಗದೀಶ್ ಅವರು ಟಾಸ್ಕ್ ಒಂದರಲ್ಲಿ ತಪ್ಪು ನಿರ್ಧಾರಗೊಂಡ ಸೊ ಧನ್ರಾಜ್ ವಿರುದ್ಧ ಏನು ಮಾಡ್ತಾರೆ ಅಂದರೆ ಪ್ರತಿಭಟಿಸ್ತಾರೆ. ಇದಕ್ಕೆ ಧನ್ರಾಜ್ ಅವರು, ಆದರೆ ಧನ್ರಾಜ್ ಅವ್ರಿಗೆ ಬಿಗ್ ಬಾಸ್ ಏನು ಮಾಡ್ತಾರಪ್ಪ ಅಂದರೆ ಕನ್ಫೆಷನ್ ರೂಮಿಗೆ ಕರೆದು ಓಕೆ, ಧನ್ರಾಜ್ಗೆ ಸಪೋರ್ಟ್ ಮಾಡ್ತಾರೆ, ಓಕೆನಾ? ಹಾಗಾದರೆ ನೋಡುಗರಿಗೆ ಅನಿಸುತ್ತೆ, ಯಾಕೆ ಲಾಯರ್ ಜಗದೀಶ್ ಮಾಡಿದ ಸರಿನೇ, ಆದರೆ ಇದು ಸ್ಕ್ರಿಪ್ಟೆಡ್ ಶೋ. ಯಾಕಪ್ಪ ಅಂದರೆ ಧನ್ರಾಜ್ಗೆ ಸಪೋರ್ಟ್ ಮಾಡಿದ್ದಾರೆ ಅಂದ್ರೆ ರೂಲ್ಸ್ ಇರೋದೇ ಮುರಿಯೋಕೆ ಅಂತ ಹೇಳಿ ಲಾಯರ್ ಜಗದೀಶ್ ಆಡ್ತಾ ಇದ್ದಾರೆ. ಓಕೆ, ಲಾಯರ್ ಜಗದೀಶ್ ಒಳಗೆ ಕಳಿಸ್ತಾರಾ, ಓಕೆ, ಒಳಗೆ ಇರ್ತಾರಾ ಅಥವಾ ಹೊರಗೆ ಕಳಿಸ್ತಾರಾ, ಇದನ್ನು ನಾವು ಕಾದು ನೋಡಬೇಕು. ಏಕೆಂದರೆ ಒಳಗೋಗುವ ಮುನ್ನ ಬೊಮ್ಮಾಯಿಯವರ ವಿರುದ್ಧ ಸಿಡಿದಿದ್ದರು. ಬೊಮ್ಮಾಯಿ ಯಾರು ಅಂದರೆ ನಿಮಗೆ ಗೊತ್ತಿದೆ, ಓಕೆನಾ? ಸುದೀಪ್ ಅವರ ಮಾವ. ಓಕೆ, ಸುದೀಪ್ ಅವರ ಮಾವ ಬಂದುಬಿಟ್ಟು ಬೊಮ್ಮಾಯಿ ಆಗಿರ್ತಾರೆ. ನೀವೇ ಯೋಚಿಸ್ಬೋದು. ಓಕೆ, ಈ ವಾರ ಸೊ ಲಾಯರ್ ಜಗದೀಶ್ಗೆ ಯಾವ ರೀತಿ ಕ್ಲಾಸ್ ತೊಗೊತಾರೆ ಸುದೀಪ್ ಅವರು ಅಂತ ಹೇಳಿ ಸೊ ನೀವೇ ಹೇಳ್ಬೋದು. ಲಾಯರ್ ಜಗದೀಶು ಅಲ್ಲೇ ಕಿರಿಕ್ ಮಾಡಿಕೊಂಡು ಅಲ್ಲಿ ಅವಾಗಿನ ದಿನನೇ ಕೂಡ ಹೊರಗೆ ಹೋಗ್ಬೋದು, ಆ ಚಾನ್ಸಸ್ ಕೂಡ ಇದೆ. ಅಥವಾ ಏನು ಮಾಡ್ತಾರೆ, ಎತ್ತ ಮಾಡ್ತಾರೆ. ಈಗ ಸುದೀಪ್ ಅವ್ರಿಗೆ ಬೇರೆ ಓಕೆ ದ್ವೇಷ ಇದೆ, ಏನಂತ ಬೊಮ್ಮಾಯಿಯವರ ವಿರುದ್ಧ ಇಷ್ಟೆಲ್ಲ ಮಾಡಿದ್ದಾರೆ, ಅವರು ನಮ್ಮ ಮಾವ ಅಂತ ಹೇಳಿ ಅವರಿಗೂ ಕೂಡ ಇದೆ. ಸೊ ಇದಿಷ್ಟು ಕೂಡ ಇನ್ಫಾರ್ಮೇಷನ್. ಓಕೆ, ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಮಾಡಿ. ಎಲ್ಲರೂ ಕೂಡ ಕಮೆಂಟ್ ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಶೋ ಅನ್ನೋದು ಒಂದು ಸ್ಕ್ರಿಪ್ಟೆಡ್ ಶೋ. ಓಕೆ, ನಿಮ್ಮ ಪ್ರಕಾರ ಬಿಗ್ ಬಾಸ್ ಶೋ ಅನ್ನೋದು ಸ್ಕ್ರಿಪ್ಟೆಡಾ ಅಥವಾ ನಾರ್ಮಲ್ ಶೋನಾ ಅಥವಾ ಸ್ಕ್ರಿಪ್ಟೆಡ್ ಅಲ್ವಾ, ಏನು ಎತ್ತ ನೀವು ಕಮೆಂಟ್ ಮಾಡೋದರ ಮುಖಾಂತರ ತಿಳಿಸಿ. ನೋಡಿ, ಲಾಯರ್ ಜಗದೀಶ್ ಎಷ್ಟು ಚಂದ ನಗ್ತಾ ಇದ್ದಾರೆ. Thanks for watching, bye.